ನಮಸ್ಕಾರ ಕರ್ನಾಟಕ. ನೀವು ಕರ್ನಾಟಕದ ಕರಾವಳಿ ಜಿಲ್ಲೆ ಆದ ಉತ್ತರ ಕನ್ನಡ ಜಿಲ್ಲೆಗೆ ಪ್ರವಾಸಕ್ಕೆ ಏನಾದ್ರೂ ಪ್ಲಾನ್ ಮಾಡಿದ್ರಾ? ಈ ವಿಡಿಯೋ ನಿಮಗಾಗಿ, ಸ್ಕಿಪ್ ಮಾಡದೆ ನೋಡಿ ಅಕ್ಕ. ಮತ್ತೊಂದು, ನೀವೇನಾದರೂ ಈ ಜಿಲ್ಲೆಗೆ ಬಂದ್ರೆ ಒಂದು ಮೀನು ಊಟ ಮಿಸ್ ಮಾಡಬೇಡಿ. ಮತ್ತೊಂದು ಏನಂದ್ರೆ, ಬೀಚ್ ನಲ್ಲಿ ಸೂರ್ಯೋದಯ ಸೂರ್ಯಾಸ್ತ ನೋಡಲು ಮಿಸ್ ಮಾಡಬೇಡಿ. ಈಗ ವಿಡಿಯೋ ಶುರು ಮಾಡುವ ಅಕ್ಕ. ಕರ್ನಾಟಕದಲ್ಲಿ ನೈಸರ್ಗಿಕ ಸೌಂದರ್ಯ, ನಿತ್ಯ ಹರಿದ್ವರ್ಣ ಕಾಡುಗಳು, ಸಮುದ್ರಗಳು ಭಟ್ಕಳದಿಂದ ಕಾರವಾರ ತನಕ ನೋಡಬಹುದು. ಐತಿಹಾಸಿಕ ಹೆಗ್ಗುರುತುಗಳು ಮತ್ತು ಆಧ್ಯಾತ್ಮಿಕ ತಾಣಗಳನ್ನು ಹೊಂದಿದ ಏಕೈಕ ಪ್ರದೇಶ ಎಲ್ಲವೂ ಇರೋ ಜಿಲ್ಲೆ ಯಾವುದೆಂದರೆ ಅದು ನಮ್ಮ ಹೆಮ್ಮೆಯ ಉತ್ತರ ಕನ್ನಡ ಜಿಲ್ಲೆ. ಇಲ್ಲಿ ಹಿಮ ಪ್ರದೇಶ ಒಂದು ಇಲ್ಲ, ಮತ್ತೆಲ್ಲವನ್ನು ನೀವು ನೋಡಬಹುದು. ನೀವು ಭೇಟಿ ನೀಡಲೇಬೇಕಾದ ಪ್ರವಾಸಿ ಸ್ಥಳಗಳ ಪಟ್ಟಿ ಇಲ್ಲಿದೆ ನೋಡಿ. ಕರಾವಳಿ ಮತ್ತು ಕಡಲತೀರದ ತಾಣಗಳು. ಮುರುಡೇಶ್ವರ, ಒಂದು ಹಂಡ್ರೆಡ್ ಇಪ್ಪತ್ಮೂರು ಅಡಿ ಎತ್ತರದ ಶಿವ ಪ್ರತಿಮೆ ಮತ್ತು ಮುರುಡೇಶ್ವರ ದೇವಾಲಯಕ್ಕೆ ನೆಲೆಯಾಗಿರುವ ಈ ಪಟ್ಟಣವು. ಇಡಗುಂಜಿ ದೇವಾಲಯ, ವಾರ್ಷಿಕವಾಗಿ ಲಕ್ಷಾಂತರ ಭಕ್ತರನ್ನು ಆಕರ್ಷಿಸುವ ಪ್ರಮುಖ ಗಣೇಶ ದೇವಾಲಯ, ಅದರ ಆಧ್ಯಾತ್ಮಿಕ ವಾತಾವರಣಕ್ಕೆ ಹೆಸರುವಾಸಿಯಾಗಿದೆ. ಅಪ್ಸರಕೊಂಡ ಜಲಪಾತ, ಹೊನ್ನಾವರ ಬಳಿ ಇರುವ ಈ ಜಲಪಾತವು ಉದ್ಯಾನವನದಿಂದ ಪೂರಕವಾಗಿದೆ ಮತ್ತು ಅರೇಬಿಯನ್ ಸಮುದ್ರದ ನೋಟಗಳನ್ನು ನೀಡುತ್ತದೆ. ಇಕೋ ಬೀಚ್ ಮತ್ತು ಮ್ಯಾಂಗ್ರೋವ್ ಕಾಡು ಇಲ್ಲಿ ನೋಡಬಹುದು. ಬಸವರಾಜ ದುರ್ಗಾ ದ್ವೀಪ, ಹೊನ್ನಾವರ ಬಳಿಯಿರುವ ದ್ವೀಪ ಕೋಟೆ, ದೋಣಿಯ ಮೂಲಕ ಪ್ರವೇಶಿಸಬಹುದು. ಈ ಪ್ರದೇಶದ ಕಡಲ ಇತಿಹಾಸದ ಒಂದು ನೋಟವನ್ನು ನೀಡುತ್ತದೆ. ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ತಾಣಗಳು. ಗೋಕರ್ಣ, ಓಂ ಬೀಚ್ ಮತ್ತು ಕುಡ್ಲೆ ಬೀಚ್ನಂತಹ ಪ್ರಾಚೀನ ಕಡಲತೀರಗಳು ಹಾಗೂ ಪೂಜ್ಯ ಮಹಾಬಲೇಶ್ವರ ದೇವಾಲಯಕ್ಕೆ ಹೆಸರುವಾಸಿಯಾದ ಶಾಂತ ಕರಾವಳಿ ಪಟ್ಟಣ. ಮಿರ್ಜನ್ ಕೋಟೆ, ಗೋಕರ್ಣ ಬಳಿಯ ಹದಿನಾರನೇ ಶತಮಾನದ ಕೋಟೆ, ಅದರ ವಾಸ್ತುಶಿಲ್ಪದ ಭವ್ಯತೆ ಮತ್ತು ಐತಿಹಾಸಿಕ ಮಹತ್ವಕ್ಕೆ ಹೆಸರುವಾಸಿಯಾಗಿದೆ. ಯಾಣ ಶಿಲೆಗಳು, ವಿಶಿಷ್ಟವಾದ ಕಪ್ಪು ಸುಣ್ಣದ ಕಲ್ಲಿನ ರಚನೆಗಳಾದ ಭೈರವೇಶ್ವರ, ಮೋಹಿನಿ ಶಿಖರ ಮತ್ತು ದಟ್ಟವಾದ ಕಾಡುಗಳ ನಡುವೆ ನೆಲೆಗೊಂಡಿರುವ ಗುಹಾ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಸತೋಲಿ ಜಲಪಾತ, ಯಲ್ಲಾಪುರ ಬಳಿಯ ಸುಂದರವಾದ ಜಲಪಾತ, ಪಿಕ್ನಿಕ್ ಮತ್ತು ಪ್ರಕೃತಿ ನಡಿಗೆಗೆ ಸೂಕ್ತವಾಗಿದೆ. ದಾಂಡೇಲಿ ವನ್ಯಜೀವಿ ಅಭಯಾರಣ್ಯ, ವನ್ಯಜೀವಿ ಉತ್ಸಾಹಿಗಳಿಗೆ ಸ್ವರ್ಗವಾಗಿದ್ದು, ಕಪ್ಪು ಚಿರತೆಗಳು, ಆನೆಗಳು ಮತ್ತು ವಿವಿಧ ಪಕ್ಷಿ ಪ್ರಭೇದಗಳನ್ನು ನೋಡಲು ಅವಕಾಶಗಳನ್ನು ನೀಡುತ್ತದೆ. ಶಿರಸಿ ಮಾರಿಕಾಂಬ ದೇವಾಲಯ, ಮಾರಿಕಾಂಬ ದೇವಿಗೆ ಸಮರ್ಪಿತವಾಗಿರುವ ಈ ದೇವಾಲಯವು ಪಟ್ಟಣದ ಸಾಂಸ್ಕೃತಿಕ ಗುರುತಿನ ಕೇಂದ್ರವಾಗಿದೆ ಮತ್ತು ಪ್ರತಿ ವರ್ಷ ಒಂದು ಭವ್ಯ ಜಾತ್ರೆಯನ್ನು ಆಯೋಜಿಸುತ್ತದೆ. ಬನವಾಸಿ, ಕರ್ನಾಟಕದ ಅತ್ಯಂತ ಹಳೆಯ ಪಟ್ಟಣವೆಂದು ಪರಿಗಣಿಸಲಾದ ಇದು ಪ್ರಾಚೀನ ಮಧುಕೇಶ್ವರ ದೇವಾಲಯ ಮತ್ತು ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಗೆ ನೆಲೆಯಾಗಿದೆ. ಸಿರ್ಸಿಯಲ್ಲಿ ಸಹಸ್ರ ಲಿಂಗ ಕೂಡ ಇಲ್ಲಿದೆ. ಉಂಚಳ್ಳಿ ಜಲಪಾತ, ಲುಶಿಂಗ್ಟನ್ ಜಲಪಾತ ಎಂದು ಕರೆಯಲ್ಪಡುವ ಸಿರ್ಸಿ ಬಳಿಯ ಈ ಭವ್ಯ ಜಲಪಾತವು ಹಚ್ಚ ಹಸಿರಿನಿಂದ ಆವೃತವಾಗಿದೆ. ಕಾರವಾರ, ರವೀಂದ್ರನಾಥ ಟ್ಯಾಗೋರ್ ಬೀಚ್, ಸದಾಶಿವಗಡ ಕೋಟೆ ಮತ್ತು ನೈಸರ್ಗಿಕ ಮತ್ತು ಸಾಂಸ್ಕೃತಿಕ ಆಕರ್ಷಣೆಗಳ ಸಮೃದ್ಧ ಮಿಶ್ರಣವನ್ನು ಹೊಂದಿರುವ ಶಾಂತ ಬಂದರು ಪಟ್ಟಣ. ಪ್ರಕೃತಿ ಮತ್ತು ಸಾಹಸ ತಾಣಗಳು, ಆಧ್ಯಾತ್ಮಿಕ ಹೆಗ್ಗುರುತುಗಳು, ಪ್ರವಾಸಿ ತಾಣಗಳು, ಸುಂದರ ವಾತಾವರಣಗಳು, ಈ ಆಕರ್ಷಣೆಗಳ ದೃಶ್ಯ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಈ ವಿಡಿಯೋ ಪ್ರವಾಸಕ್ಕಾಗಿ ನಿಮಗೆ ಸಹಾಯಕವಾಗಬಹುದು. ಉತ್ತರ ಕನ್ನಡಕ್ಕೆ ನಿಮ್ಮ ಭೇಟಿಯನ್ನು ಯೋಜಿಸುವಲ್ಲಿ ನಿಮಗೆ ಹೆಚ್ಚಿನ ವಿವರಗಳು ಬೇಕಾದಲ್ಲಿ ಕಾಮೆಂಟ್ ಮಾಡಿ. ನಮಸ್ಕಾರ, ಶುಭವಾಗಲಿ.